ಪರಪ್ಪನಗ್ರಹಾರದಿಂದ pavithra gowda ಬಿಡುಗಡೆ ಏನೋ ಆದರೂ, ಬಿಡುಗಡೆ ಆದ ಮೇಲೆ ಜೈಲಿಂದ ಬಂದಂಥ pavithra gowda ಅವರ ಬಾಯಲ್ಲಿ ದರ್ಶನ್ ಹೆಸರು ಕೇಳಿ ಬಂದಿದೆ. ವಜ್ರ ಮುನೇಶ್ವರನ ದೇವಸ್ಥಾನದಲ್ಲಿ ದರ್ಶನ್ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ದಾರೆ pavithra gowda ಅವರು. ಯಾವ ಒಂದು ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ pavithra gowda ಅವರನ್ನು A1 ಅಂತ ಕರೆಯಲಾಗುತ್ತೆ. ಪ್ರಕರಣ ಏನು ಅಂತ ಹೇಳಿದ್ರೆ, pavithra gowda ಮತ್ತು ರೇಣುಕಾಸ್ವಾಮಿ ಇವ್ರ ನಡುವೆ ಒಂದು ಚಾಟಿಂಗ್ ನಡೆದಿತ್ತು. ಈ ಚಾಟಿಂಗ್ಗೆ ಕಟ್ಟ ಕಡೆಗೆ ಒಬ್ಬ ವ್ಯಕ್ತಿಯ ಕೊಲೆಯಲ್ಲಿ ಅಂತ್ಯವಾಯಿತು ಅಂತ ಆರೋಪ ಕೇಳಿ ಬಂದಿರೋದು. ಇದೇ ಕಾರಣಕ್ಕೆ 17 ಜನ ಜೈಲಲ್ಲಿ ಮುದ್ದೆ ಮುರಿದ್ರು. ಇವರಿಬ್ಬರ ಚಾಟಿಂಗ್ ವಿಚಾರದಲ್ಲಿ ಶುರುವಾಗಿದ್ದಕ್ಕೆ 17 ಜನ ಹೆಚ್ಚು ಕಡಿಮೆ ಈ ವರ್ಷದಲ್ಲಿ 2024ನೇ ಇಸುವಿಯ ಅರ್ಧ ವರ್ಷವನ್ನು ಜೈಲಲ್ಲೇ ಕಳೆದರು, ಜೈಲಲ್ಲೇ ಮುದ್ದೆ ಮುರಿದ್ರು. ದರ್ಶನ್ಗಾದರೂ ಒಂದೊಂದು 7 ವಾರ ಅಥವಾ 8 ವಾರದ ಮುಂಚೆ ಬೇಲ್ ಸಿಕ್ತು, ಮೆಡಿಕಲ್ ವಿಚಾರಕ್ಕೆ ಬೇಲ್ ಸಿಕ್ತು. ಉಳಿದವ್ರಿಗೆ ಅದೂ ಇರಲಿಲ್ಲ. ಒಂದು ಕೆಲವರು ಒಂದು 5 ಜನಕ್ಕೆ, ಒಂದು ಅದರಲ್ಲಿ ಪ್ರಮುಖವಾಗಿ 3 ಜನ ಲಾಸ್ಟಲ್ಲಿ ಬಂದು ಒಪ್ಕೊಂಡವ್ರಿಗೆ ಅವ್ರಿಗೇನೋ ಇವ್ರದ್ದೇನು ಪಾತ್ರ ಇಲ್ಲ ಅಂಥೇಳಿ ಒಂದಷ್ಟು ಬೇಲ್ ಸಿಕ್ಕಿತ್ತು. ಈಗಲೂ ನೋಡಿ, ಈಗ pavithra gowda ಜೈಲಿಂದ ಬಂದಿರುವುದು ಅಲ್ಲದೆ ಅನೇಕರು ಹೇಳ್ತಿರೋದೇನು, ಈ ವಿಚಾರದಲ್ಲಿ ಅಕಸ್ಮಾತ್ ಇವರು ರೇಣುಕಾಸ್ವಾಮಿ ಚಾಟನ್ನು ಬ್ಲಾಕ್ ಮಾಡಬಹುದಾಗಿತ್ತು, ಇವರು ಅವರ ಅಸಿಸ್ಟೆಂಟ್ಗೆ ಯಾಕೆ ಆ ನಂಬರ್ ಕೊಡಬೇಕಾಗಿತ್ತು, ಇಂಪರ್ಸೋನ್ ಆಗಿ ಇವರ ಅಸಿಸ್ಟೆಂಟು pavithra gowda ರೀತಿಯಲ್ಲೇ ಚಾಟ್ ಮಾಡಿ ಅವನ ಲೊಕೇಶನ್ ತಿಳ್ಕೊಂಡು ಅಲ್ಲಿಂದ 3 ಜನ ಕಳಿಸಿ, ಆ ನಂತರದಲ್ಲಿ ಆ 3 ಜನ ಕಳಿಸಿದ್ದಲ್ಲದೆ ಅವನು ಕರ್ಕೊಂಡು ಬಂದು ಆ ನಂತರ ಇಲ್ಲಿ ಚಿತ್ರಹಿಂಸೆ ಕೊಟ್ಟು ಸಾಯಿಸ್ಬಿಟ್ರು ಅಂತ. ಸೊ ಇಷ್ಟೆಲ್ಲ ಆದಮೇಲೆ pavithra gowda ನೋಡಿದ್ರೆ, ಈ ಕಡೆ ನೋಡಿದ್ರೆ vijayalakshmi ಅವರು ಹರಕೆ ಹೊತ್ಕೊಳ್ಳದೆ ಇರ್ತಕ್ಕಂಥ ದೇವಸ್ಥಾನಗಳೇ ಇಲ್ಲವೇನೋ, ಹರಕೆ ಹೊತ್ಕೊಂಡಿದ್ದಾರೆ, ದೇವಸ್ಥಾನಗಳಿಗೆ ಓಡಾಡಿದ್ದಾರೆ. ಇನ್ನೊಂದು ಬದಿಯಲ್ಲಿ ನಿನ್ನೆ ಅಷ್ಟೇ ಬಿಡುಗಡೆ ಆಗಿರ್ತಕ್ಕಂಥ pavithra gowda ಅವ್ರನ್ನ ನಾವು ಚೆಕ್ ಮಾಡಿಕೊಂಡ್ರೆ, ಅವರಿವತ್ತು ವಜ್ರಮುನೇಶ್ವರನ ದೇವಸ್ಥಾನಕ್ಕೆ ಹೋಗಿ ದರ್ಶನ್ ಹೆಸರು ಹೇಳಿ ಅರ್ಚನೆಯನ್ನು ಮಾಡಿಸಿದ್ದಾರೆ. ಗೆಳೆಯ ದರ್ಶನ್ ಹೆಸರು ಹೇಳಿ ಪೂಜೆ ಮಾಡಿಸಿದ್ದಾರೆ pavithra gowda. ಕಣ್ಣೀರು ಹಾಕ್ತಾನೆ, ಕಣ್ಣೀರು ಹಾಕುತ್ತಲೇ pavithra gowda ಪೂಜೆ ಮಾಡಿದ್ದಾರೆ. ಶೀಘ್ರದಲ್ಲಿಯೇ ದರ್ಶನ್ರನ್ನ ಭೇಟಿ ಏನಾದರೂ ಆಗ್ತಾರ Pavithra Gowda? We don't know, ನಮಗೇನು ಗೊತ್ತಿಲ್ಲ ಅದರ ಬಗ್ಗೆ. ಆಸ್ಪತ್ರೆಯಲ್ಲಿರ್ತಕ್ಕಂತಹ ದರ್ಶನ್ ಅವರನ್ನು, ಅವರ ಸ್ನೇಹಿತರನ್ನು ಇವರು ಭೇಟಿ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. pavithra gowda ಬಿಡುಗಡೆಯಾದ ಮೇಲೆ ವಜ್ರಮುನೇಶ್ವರನ ದೇವಸ್ಥಾನಕ್ಕೆ ಬಂದು ಆ ಸನ್ನಿಧಿಯಲ್ಲಿ ಪೂಜೆ ಮಾಡಿಸಿದ್ದಾರೆ, ಅರ್ಚನೆ ಮಾಡಿಸಿದ್ದಾರೆ ದರ್ಶನ್ ಹೆಸರಲ್ಲಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇದೇ pavithra gowda A1. ಅಂದರೆ ಇವರೊಂದು ಅಕಸ್ಮಾತ್ ರೇಣುಕಾಸ್ವಾಮಿಗೂ ಇವ್ರಿಗೂ ಒಂದು ಚಾಟೆ ನಡೆದಿಲ್ಲ ಅಂತ ಹೇಳಿದರೆ, ಅಕಸ್ಮಾತ್ ಯಾರೋ ಶುರು ಮಾಡ್ದ ತಿಳಿಗೇಡಿನೋ ಕಿಡಿಗೇಡಿನೋ ಅಸಹ್ಯವಾಗೋ ಅಸಭ್ಯವಾಗೋ ಒಂದು ಚಾಟನ್ನು ಶುರು ಮಾಡಿದಾಗ ಬ್ಲಾಕ್ ಮಾಡುವ ಆಪ್ಷನ್ ಇತ್ತು, ಕಂಪ್ಲೇಂಟ್ ಕೊಡುವ ಆಪ್ಷನ್ ಇತ್ತು. ಅದ್ಯಾವುದನ್ನು ಮಾಡದೆ ಅದು ಇಲ್ಲಿವರೆಗೂ ಅವನನ್ನು ಕರ್ಕೊಂಡು ಬಂದು ಅನಂತರದಲ್ಲಿ ಆತ ಕೊಲೆಯಾಗ್ತಾನೆ. ಇವ್ರು ಮಾಡಿದ್ರೆ ಅವ್ರು ಮಾಡಿದ್ರೆ ನಮಗೆ ಗೊತ್ತಿಲ್ಲ, ಅದು ಕೋರ್ಟ್ ಹೇಳುತ್ತೆ ಅದು. ಸೊ ಇಲ್ಲಿವರೆಗೂ ಅದು ಬರ್ತಾನೆ ಇರಲಿಲ್ವಲ್ಲ ಅಂತ ವಿಷಯ ಇರೋದು. A1 Pavithra Gowda ನಗುಮುಖದಿಂದಾನೇ ಜೈಲಿಂದ ಆಚೆ ಬಂದರು. ಅದ್ಯಾಕೋ ದೇವಸ್ಥಾನಕ್ಕೆ ಬಂದಾಗ ಕಣ್ಣೀರು ಹಾಕಕ್ಕೆ ಶುರು ಮಾಡಿದ್ರು. ಇನ್ನು pavithra gowda, ಪ್ರದೋಷ್ ಇವರು ಎಲ್ಲರೂ ಕೂಡ ಜೈಲಿಂದ ಬಂದಿದ್ದಾರೆ. ಎಲ್ಲರೂ ಕೂಡ ಒಂದು ಕಡೆ ಇಲ್ಲಿ pavithra gowda ನೋಡಿದ್ರೆ ಈ ಒಂದು ದೇವಸ್ಥಾನಕ್ಕೆ ಬಂದು ಪೂಜೆಯನ್ನು ಕೂಡ ಮಾಡಿಸಿದ್ದಾರೆ.
ವಿಶಾಲಾಂದೇಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮದೇಸ್ಯ ವಿಶಾಲಾಂದೇಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮದೇಸ್ಯ ವಿಶಾಲಾಂದೇಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಕಲ್ಪೇಣ ಪುಷ್ಪಾರ್ಥದೇವತಾಯ ಸರ್ವದೋಷಾಯ ವರ್ಯಾತ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಅಸ್ಯ ಯಜಮಾನಸ್ಯ ನಾಮ ನಕ್ಷತ್ರಾಸೋ ಜಾತಸ್ಯ ಗೋತ್ರಧ್ವನಿಯಃ ವಿಷ್ಣುಗೋತ್ರಸ್ಯ ಪುಟ್ಟಣ್ಣನಾಮಧೇಯಸ್ಯ ಭಾಗ್ಯಮ್ಮನಾಮಧೇಯಸ್ಯ ಪ್ರದೀಪ್ ನಾಮಧೇಯಸ್ಯ ಯೋಗೇಶ್ ನಾಮಧೇಯಸ್ಯ ಬಸವರಾಜ್ ನಾಮಧೇಯಸ್ಯ ಖುಷಿ ನಾಮಧೇಯಸ್ಯ ಮೋಹನ್ ಕುಮಾರ್ ನಾಮಧೇಯಸ್ಯ ಶೋಭಾ ನಾಮಧೇಯಸ್ಯ ಯಶವಂತ್ ನಾಮಧೇಯಸ್ಯ ಕುಶಾಲ್ ನಾಮಧೇಯಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇವತಾ ಸರ್ವದೋಷಾವ್ರಯಾತ ದೇವತಾ ಶ್ರೀ ವಜ್ರಮಣೇಶ್ವರ ಸ್ವಾಮಿ ದೇವತಾಯ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಕುಲದೇವತಾ ದೇವತಾ ದೇವತಾಸ್ಯ ಭಗವಾನಸ್ಯ ದೇವತಾ ಸರ್ವದೋಷಾಮಣ ಪೂರ್ವಸಂಕಲ್ಪೇನ ವಿಶ್ವಾಸರ ದೇವತಾಯ ಓಂ ನಮಃ ಶಿವಾಯ ನಮಃ ಮಹೇಶ್ವರಾಯ ನಮಃ. ವಿಶಾಲಾಂದೇಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ವಿಶಾಲಾಂದೇಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ವಿಶಾಲಾಂದೇಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ವಿಶಾಲಾಂದೇಸ್ಯ.